Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಜಮಾನ ಧಾರಾವಾಹಿಯು ದಿನದಿಂದ ದಿನಕ್ಕೆ ಕುತೂಹಲಕಾರಿಯಾಗಿ ಮುಂದುವರಿಯುತ್ತಿದೆ. ಇತ್ತೀಚಿನ ಎಪಿಸೋಡ್ನಲ್ಲಿ ಝಾನ್ಸಿ ಮತ್ತು ರಘು ಮಧ್ಯೆ ಆಗಿದ್ದ ಭಿನ್ನಾಭಿಪ್ರಾಯಗಳ ಹಿನ್ನೆಲೆಯಲ್ಲಿ ರಘುವಿನ ತಾತ ಮತ್ತೆ ಝಾನ್ಸಿಯನ್ನು ತಮ್ಮ ಮನೆಗೆ ಕಳುಹಿಸಲು ಮುಂದಾಗುವ ದೃಶ್ಯಗಳು ಮಹತ್ವ ಪಡೆದುಕೊಂಡಿವೆ. ಈ ಎಪಿಸೋಡ್ ಆರಂಭವಾಗುವುದು ರಘು ಮತ್ತು ಝಾನ್ಸಿಯ ದೂರದ ಸಂಬಂಧದ ನಿರಾಶೆಯಿಂದ. ಝಾನ್ಸಿ ತನ್ನ ಸ್ವಾಭಿಮಾನದ ಜೊತೆಗೆ ತಾತನ ಮನೆಯಿಂದ ಹೊರಟು ಹೋಗಿದ್ದು ಮನೆಯ ಎಲ್ಲರಲ್ಲೂ ವ್ಯಥೆ ಮೂಡಿಸಿದೆ. ಆದರೆ ಈ ಬಿಕ್ಕಟ್ಟಿನ ಮಧ್ಯೆ ತಾತ ಮಾತ್ರ ತಾಳ್ಮೆಯ ಜತೆ ಅಲ್ಲದ ಪ್ರಬುದ್ಧ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೆ. ಅಂದರೆ ಝಾನ್ಸಿಯನ್ನು ಮತ್ತೆ ಮನೆಗೆ ಕರೆಸಿಕೊಳ್ಳುವುದು. ಮುನಿದ ತಾತ ತಾನು ನಿರೀಕ್ಷಿಸಿದಂತೆಯೇ ಝಾನ್ಸಿ ಹೆಸರನ್ನು ತೆಗೆದುಕೊಂಡಾಗ ಮನೆಯವರು ಅಚ್ಚರಿ ಪಡುತ್ತಾರೆ. ಆದರೆ ತಾತನು ತೀವ್ರವಾಗಿ ಹೇಳುವುದು, ಝಾನ್ಸಿ ಅದೇ ಮನೆ ಸಂಸ್ಕೃತಿ, ಮನೆಯ ಗೌರವ ಉಳಿಸಿಕೊಂಡವಳು. ನಾವು ಅವಳಿಂದ ತಪ್ಪು ಮಾಡಿಸಿದ್ದೆವು, ಅವಳಲ್ಲ. ಈ ಮಾತುಗಳಿಂದ ತಾತನ ದೃಷ್ಟಿಕೋನ ಎಷ್ಟೊಂದು ಬಲವಾಗಿದೆ ಎಂಬುದು ಸ್ಪಷ್ಟವಾಗುತ್ತದೆ. ತಾತ ಕೆಲವೊಮ್ಮೆ ತನ್ನ ಆಗಿನ ತಪ್ಪನ್ನು ಸರಿ ಮಾಡಲು ಈಗ ತನ್ನ ಹಿರಿಯತನದ ಸೌಮ್ಯತೆಯಿಂದ ಝಾನ್ಸಿಯ ಮನೆಗೆ ಭೇಟಿ ನೀಡುತ್ತಾನೆ. ಝಾನ್ಸಿ ಇದನ್ನು ನೋಡುವ ಕ್ಷಣ ತುಂಬಾ ಭಾವುಕವಾಗಿದೆ. ತಾತನು ಸುಭಾಷಿತವಾಗಿ ಮಾತನಾಡುತ್ತಾನೆ, ಝಾನ್ಸಿ, ಈ ಮನೆಯ ಬಾಗಿಲು ಯಾವಾಗಲೂ ನಿನಗಾಗಿ ತೆರೆದೇ ಇರುತ್ತದೆ, ಮನೆಗೆ ಬಾ ಮಗಳೇ. ಝಾನ್ಸಿಗೆ ಇದು ಎದೆ ಹಾಲು ಗರಿವಂತೆ ಹೊತ್ತಿರುತ್ತದೆ. ಆದರೆ ಅವಳು ತಕ್ಷಣವೇ ಒಪ್ಪಿಕೊಳ್ಳುವುದಿಲ್ಲ. ಝಾನ್ಸಿಯ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳಿರುತ್ತವೆ. ತಾತನ ಮಾತು ಸತ್ಯವೋ? ಮನೆಗೆ ಹೋದ ಮೇಲೆ ಮತ್ತೆ ಹಳೆಯ ದುಃಖದ ದಿನಗಳು ಮುಂದಾಗಬಹುದೇ? ಆದರೆ ತಾತನು ಝಾನ್ಸಿಗೆ ಭರವಸೆ ನೀಡುತ್ತಾನೆ. ಈ ಬಾರಿ ನಿನಗೆ ನ್ಯಾಯ ದೊರೆಯುತ್ತದೆ, ನಿನ್ನ ಸ್ಥಾನ ಗೌರವದಿಂದ ತುಂಬಿರುತ್ತದೆ ಎಂದು ಭರವಸೆ ನೀಡುತ್ತಾನೆ. ಮನೆಗೆ ತಾತ ಹಿಂದಿರುಗಿದ ನಂತರ ಅವರು ಎಲ್ಲರ ಮುಂದೆಯೇ ಘೋಷಿಸುತ್ತಾರೆ, ಝಾನ್ಸಿ ಈ ಮನೆಯ ಅಕ್ಕಣೆ. ಅವಳನ್ನು ನಾವು ನಿರ್ಲಕ್ಷಿಸಿದರೂ ಅವಳು ಮಾತ್ರ ತನ್ನ ಕರ್ತವ್ಯವನ್ನು ಬಿಟ್ಟಿಲ್ಲ. ಅವಳು ಮರಳಿ ಮನೆಗೆ ಬರುವ ತನಕ ಈ ಮನೆ ಸುಮ್ಮನೆ ಇರಲು ಸಾಧ್ಯವಿಲ್ಲ. ಈ ಮಾತುಗಳು ಮನೆಯ ಎಲ್ಲಾ ಸದಸ್ಯರ ಮನಸ್ಸನ್ನು ಅಲ್ಲಾಡಿಸುತ್ತವೆ. ಎಪಿಸೋಡ್ ಅಂತ್ಯದಲ್ಲಿ ಝಾನ್ಸಿ ತಾತನ ಮಾತುಗಳ ಪ್ರಭಾವದಿಂದ ತನ್ನ ತಾಯಿಯ ಜೊತೆ ಚರ್ಚೆ ನಡೆಸುತ್ತಾಳೆ. ತಾಯಿ ಕೂಡ ಝಾನ್ಸಿಗೆ ಉತ್ತೇಜನ ನೀಡುತ್ತಾಳೆ. ಮನಸ್ಸು ಚೂರು ಬದಲಾದಿದ್ದರೆ ಮನೆಯ ಚಿತ್ತವನ್ನು ಬದಲಾಯಿಸಬಹುದು. ಈ ಮಾತುಗಳ ನಂತರ ಝಾನ್ಸಿ ತಾನೇನು ನಿರ್ಧರಿಸಬೇಕೆಂಬುದನ್ನು ಆಲೋಚಿಸುವ ದೃಶ್ಯದಲ್ಲಿ ಎಪಿಸೋಡ್ ಕೊನೆಗೊಳ್ಳುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಝಾನ್ಸಿ ಏನು ನಿರ್ಧಾರ ಮಾಡುತ್ತಾಳೆ ಎಂಬುದನ್ನು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.